Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ ಮಾದರಿ ಪ್ರಶ್ನೆ ಪತ್ರಿಕೆ ಕನ್ನಡ ಆಗಿರುತ್ತೆ. ಭಾಷೆ ಒಂದು, ಲ್ಯಾಂಗ್ವೇಜ್ ಒನ್ ಅಂತಕ್ಕಂಥದ್ದು ಏನಿದೆಯೋ, ಸೊ ಭಾಷೆ ಒನ್ಗೆ ಸಂಬಂಧಪಟ್ಟಂತೆ 30 ಪ್ರಶ್ನೆಗಳು. ಸೊ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಭಾಷೆ ಒಂದು ಕನ್ನಡ. ಸೊ ಫಸ್ಟು ಒಂದು ಗದ್ಯ ಭಾಗವನ್ನು ಕೊಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟ್ ಒಂದು ಗದ್ಯ ಆ್ಯಂಡ್ ಪದ್ಯ ಎರಡೂ ಸಹ ಕೊಡ್ತಕ್ಕಂಥದ್ದು ಈ ಒಂದು ಕನ್ನಡ ಲ್ಯಾಂಗ್ವೇಜಲ್ಲಿ ಇದೆ. ಸೊ ಫಸ್ಟ್ ನಾವು ನೋಡ್ತಾ ಹೋದ ಸ್ನೇಹಿತರೆ, ಇಲ್ಲೊಂದು ಚಿಪ್ಕೋ ಚಳುವಳಿಗೆ ಸಂಬಂಧಪಟ್ಟಂತೆ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ. ಅದರ ಬೇಸಿಸ್ ಮೇಲೆ ಕ್ವಶನ್ಸ್ಗಳು ಬಂದಿದೆ. ಸೊ ಕ್ವಶನ್ಸ್ಗಳನ್ನ ನೋಡ್ತಾ ಹೋದ ಸ್ನೇಹಿತರೆ, ಫಸ್ಟ್ ಇದನ್ನು ಓದ್ಕೊಂಡು ಆಮೇಲೆ ಆನ್ಸರ್ನ ಮಾಡಬೇಕಾಗುತ್ತೆ. ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ, ಚಿಪ್ಕೋ ಚಳುವಳಿಯ ಮೂಲ ಮಂತ್ರವಿದು ಅಂತ ಕೊಟ್ಟಿದ್ದಾರೆ. ಸೊ ನಾವು ಡೈರೆಕ್ಟಾಗಿ ಆನ್ಸರ್ಸ್ನ ಕೊಡ್ತೀವಿ, ಬೇಕಂತ ನೀವು ಕ್ವಶನ್ಸ್ಗಳನ್ನ ಸ್ಕಿಪ್ ಮಾಡಬಹುದು ಅಥವಾ ನೀವು ಬೇಕಂದ್ರೆ ನೀಟಾಗಿ ನೋಡ್ಕೊಳ್ಬಹುದು ಸ್ನೇಹಿತರೆ. ಚಿಪ್ಕೋ ಚಳುವಳಿಯ ಮೂಲ ಮಂತ್ರ ಅಂತ ಹೇಳಿದರೆ ನೋಡಿ ಇಲ್ಲಿದೆ, ವಿನಾಶವಿಲ್ಲದ ಅಭಿವೃದ್ಧಿಯೇ ನಮ್ಮ ಗುರಿಯಾಗಬೇಕು. ಇದು ಚಿಪ್ಕೋ ಚಳುವಳಿಯ ಮೂಲ ಮಂತ್ರವಾಗಿರುತ್ತದೆ. ಅಂದರೆ ವಿನಾಶವಿಲ್ಲದ ಅಭಿವೃದ್ಧಿ ಅಂತಕ್ಕಂಥದ್ದು ನೋಡಿ, ನಾಶವಿರುವ ಅಭಿವೃದ್ಧಿ ಅಂತಕ್ಕಂಥದ್ದು ಎಲ್ಲೂ ಸಹ ನಾವು ನೋಡ್ತಾ ಹೋಗಲ್ಲ, ಅದೊಂದು ನೆಗೆಟಿವ್ ಥಾಟ್ಸ್ ಅಂತ ಹೇಳ್ತೀವಿ. ಆ್ಯಂಡ್ ಮಾನವರ ಅಭಿವೃದ್ಧಿ ಅಂತಕ್ಕಂಥದ್ದು ಸಹ ಬರಲ್ಲ, ಯಾಕಂದರೆ ಇದು ಚಿಪ್ಕೋ ಚಳುವಳಿ ಅಂತಕ್ಕಂಥದ್ದು ಏನಿದೆ ಇದು ಪರಿಸರಕ್ಕೆ ಸಂಬಂಧಪಟ್ಟಂಥದ್ದಾಗಿರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ವಿನಾಶವಿಲ್ಲದ ಅಭಿವೃದ್ಧಿ, ಸೊ ಆಪ್ಷನ್ ಸಿ ವಿನಾಶವಿಲ್ಲದ ಅಭಿವೃದ್ಧಿ ಅಂತಕ್ಕಂಥದ್ದು ಆನ್ಸರ್ ಬರುತ್ತೆ, ಆಪ್ಷನ್ ಸಿ. ಆ್ಯಂಡ್ ನೆಕ್ಸ್ಟು, ಇದು ಸರ್ಕಾರದ ವಾಣಿಜ್ಯ ದೃಷ್ಟಿಯಾಗಿದೆ. ಅರಣ್ಯಗಳು ಮನುಷ್ಯರನ್ನು ರಕ್ಷಿಸುವ ಆಗರಗಳು, ಅರಣ್ಯಗಳು ಕೇವಲ ಪ್ರಾಣಿಗಳನ್ನು ರಕ್ಷಿಸುವ ಆಗರಗಳು, ಅರಣ್ಯಗಳು ಮರಮುಟ್ಟುಗಳನ್ನು ಒದಗಿಸುವ ಆಗರಗಳು, ಮೇಲ್ನವು ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸರ್ಕಾರದ ವಾಣಿಜ್ಯ ದೃಷ್ಟಿಯಾಗಿದೆ ಅಂತಕ್ಕಂಥದ್ದು ನೋಡ್ತಾ ಹೋದ ಸ್ನೇಹಿತರೆ ನೋಡಿ ಇಲ್ಲಿ ಅರಣ್ಯ ಮರಮುಟ್ಟುಗಳನ್ನು ರಾಳವನ್ನು ಒದಗಿಸುವ ಬೃಹತ್ ಆಗರ. ಸೊ ಅಂದರೆ ಇಲ್ಲಿ ಮರಮುಟ್ಟುಗಳನ್ನು ಒದಗಿಸ್ತಕ್ಕಂಥದ್ದು ಆಗಿರುತ್ತೆ. ಸೊ ಹಾಗಾಗಿ ಆನ್ಸರ್ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಆಪ್ಷನ್ ಸಿ ಅರಣ್ಯಗಳು ಮರಮುಟ್ಟುಗಳನ್ನು ಒದಗಿಸುವ ಆಗರಗಳು. ಚಿಪ್ಕೋ ತಂಡ ಹಳ್ಳಿಯ ಜನರಿಗೆ ಮೂಲಭೂತವಾಗಿ ಹಮ್ಮಿಕೊಂಡಿರುವ ಕಾರ್ಯಕ್ರಮವಿದು ಅಂತ ಹೇಳಿದರೆ, ಸೊ ಯಾವುದಕ್ಕೋಸ್ಕರ? ವಾಣಿಜ್ಯ ಉದ್ದೇಶಗಳಿಗಾಗಿ ಮರ ಕಡಿಯುವುದನ್ನು ತಡೆಯುವುದು, ಕೃಷಿ ಉದ್ದೇಶಗಳಿಗಾಗಿ ಮರ ಕಡಿಯುವುದನ್ನು ತಡೆಯುವುದು, ಕೈಗಾರಿಕಾ ಉದ್ದೇಶಗಳಿಗಾಗಿ ಮರ ಕಡಿಯುವುದನ್ನು ತಡೆಯುವುದು, ತಾಂತ್ರಿಕ ಉದ್ದೇಶಗಳಿಗಾಗಿ ಮರ ಕಡಿಯುವುದನ್ನು ತಡೆಯುವುದು. ಆಲ್ಮೋಸ್ಟ್ ಚಿಪ್ಕೋ ಚಳುವಳಿ ಅಂತಕ್ಕಂಥದ್ದು ಏನಿದೆಯೋ ಅದರ ಒಂದು ಉದ್ದೇಶ ಏನಂತ ಹೇಳಿದ ಸ್ನೇಹಿತರೆ ನೋಡಿ ಇಲ್ಲಿ ಚಿಪ್ಕೋ ತಂಡ ಹಳ್ಳಿಯ ಜನರಿಗೆ ಮೂಲಭೂತವಾಗಿ ಎರಡು ಕಾರ್ಯಕ್ರಮಗಳನ್ನು ರೂಪಿಸಿದೆ. ಮೊದಲನೆಯದು ಬೆಟ್ಟಗಾಡು ಪ್ರದೇಶಗಳಲ್ಲಿ ವಾಣಿಜ್ಯ ಉದ್ದೇಶಗಳಿಗಾಗಿ ಮರ ಕಡಿಯುವುದನ್ನು ತಡಿತಕ್ಕಂಥದ್ದು ಒಂದು ಪಾಯಿಂಟ್ ಆಯಿತು. ಆ್ಯಂಡ್ ಎರಡನೇದು ಆಹಾರ, ಮೇವು, ಸೌದೆ, ಗೊಬ್ಬರ ಮತ್ತು ನಾರು ಈ 5 ಅವಶ್ಯಕತೆಗಳನ್ನು ಪೂರೈಸುವಂಥ ಮರಗಳನ್ನು ನೆಡ್ತಕ್ಕಂಥದ್ದು. ಎರಡು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ. ಓಕೆ, ಸೊ ಇಲ್ಲಿ ವಾಣಿಜ್ಯ ಉದ್ದೇಶಗಳಿಗಾಗಿ ಮರ ಕಡಿಯುವುದನ್ನು ತಡೆಗಟ್ಟತಕ್ಕಂಥದ್ದು ಆಗಿರುತ್ತೆ. ನೋಡಿ ಆಪ್ಷನ್ 1 ವಾಣಿಜ್ಯ ಉದ್ದೇಶಗಳಿಗಾಗಿ ಮರ ಕಡಿಯುವುದನ್ನು ತಡೆಯುವುದು.
ಆ್ಯಂಡ್ ನೆಕ್ಸ್ಟ್ ಈ ಗದ್ಯ ಭಾಗದ ಪ್ರಧಾನ ಆಶಯ ಏನಿದೆ? ಕಾಡು ಬೆಳೆಸಿ ನಾಡು ಉಳಿಸಿ ಬರುತ್ತಾ, ಅಥವಾ ಕಾಡು ಕಡಿದು ನಾಡು ಉಳಿಸಿ ಬರುತ್ತಾ, ಅಥವಾ ಕಾಡು ಬೆಳೆಸಿ ನಾಡು ಬೆಳೆಸಿ, ಕಾಡು ಬೆಳೆಸಿ ಕೈಗಾರಿಕೆ ಬೆಳೆಸಿ ಅಂತಕ್ಕಂಥದ್ದು. ಸೊ ನೋಡ್ತಾ ಹೋದಾಗ ಸ್ನೇಹಿತರೆ, ನಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ನಾಣ್ಣುಡಿ ಅಂತ ಹೇಳಿದರೆ ಅದು ಕಾಡು ಬೆಳೆಸಿ ನಾಡು ಉಳಿಸಿ ಅಂತಕ್ಕಂಥದ್ದು ಒಂದು ಗಾದೆ ಅಥವಾ ಒಂದು ನಾಣ್ಣುಡಿನೇ ಇದೆ. ಸೊ ಹಾಗಾಗಿ ಆನ್ಸರ್ ನಾವು ಆಪ್ಷನ್ 1 ಕಾಡು ಬೆಳೆಸಿ ನಾಡು ಉಳಿಸಿ ಅಂತಕ್ಕಂಥದ್ದನ್ನ ಟಿಕ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಚಿಪ್ಕೋ ಚಳುವಳಿಯು ಈ ಪ್ರದೇಶದಲ್ಲಿ ಅತ್ಯಂತ ಪ್ರಸಿದ್ಧವಾಗಿದೆ. ಚಿಪ್ಕೋ ಚಳುವಳಿ ಈ ಪ್ರದೇಶದಲ್ಲಿ ಅತ್ಯಂತ ಪ್ರಸಿದ್ಧವಾಗಿದೆ. ಯಾವುದ್ರಲ್ಲಿ ಬರುತ್ತೆ ಅಂತ ಹೇಳಿದ ಸ್ನೇಹಿತರೆ, ಹಿಮಾಲಯ ಪರ್ವತ ಪ್ರದೇಶದ ಹಳ್ಳಿಗಳಲ್ಲಿ, ಸಹ್ಯಾದ್ರಿ ಪರ್ವತ ಪ್ರದೇಶದ ಹಳ್ಳಿಗಳಲ್ಲಿ, ಪೂರ್ವಘಟ್ಟ ಪ್ರದೇಶದ ಹಳ್ಳಿಗಳಲ್ಲಿ, ನೀಲಗಿರಿ ಪರ್ವತ ಪ್ರದೇಶದ ಹಳ್ಳಿಗಳಲ್ಲಿ ಅಂತ ಕೊಟ್ಟಿದ್ದಾರೆ. ನೋಡಿ, ಆನ್ಸರ್ ಇಲ್ಲಿ ಒಂದು ಇದು ಕೊಟ್ಟವ್ರೆ ಅಂತ ಹೇಳಿದಾಗ ಆನ್ಸರ್ ಸಹ ಅಲ್ಲೇ ಇರುತ್ತೆ, ಹೌದಲ್ವಾ? ಸೊ ಈ ಎರಡೂ ಕಾರ್ಯಕ್ರಮಗಳು ಇಂದು ಹಿಮಾಲಯ ಪರ್ವತ ಪ್ರದೇಶದ ನೂರಾರು ಹಳ್ಳಿಗಳಲ್ಲಿ ಅತ್ಯಂತ ಜನಪ್ರಿಯವಾಗಿದೆ. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಯಾವ್ದು ಬರುತ್ತೆ ಹೇಳಿ? ಹಿಮಾಲಯ ಪರ್ವತ ಪ್ರದೇಶ ಅಂತಕ್ಕಂಥದ್ದು. ಸೊ ಆಪ್ಷನ್ 1. ನೆಕ್ಸ್ಟು ಚಿಪ್ಕೋ ಚಳುವಳಿಯ ಅಸಾಧಾರಣ ಯಶಸ್ಸಿನ ಗುಟ್ಟು ಇದು ಅಂತ ಹೇಳಿದರೆ, ಅಸಾಧಾರಣ ಗುಟ್ಟು ಯಾವ್ದು ಬರುತ್ತೆ ನೋಡಿ ಇಲ್ಲಿದೆ. ಗುಟ್ಟೆಂದರೆ ಅದು ಜನರಿಂದ ಜನರ ಒಳಿತಿಗಾಗಿ ಹುಟ್ಟಿ ಬೆಳೆದ ಆಂದೋಲನ. ವೈಯಕ್ತಿಕ ಮಟ್ಟದಲ್ಲಿ ಪರಿಸರ ಪ್ರಜ್ಞೆ ಬೆಳೆದಾಗ ಮಾತ್ರ ನಮ್ಮನ್ನು ಕಾಡುತ್ತಿರುವ ಹಲವಾರು ಸಮಸ್ಯೆಗಳಿಂದ ನಮಗೆ ಮುಕ್ತಿ ಸಾಧ್ಯ. ಅಂದರೆ ಅಸಾಧಾರಣ ಗುಟ್ಟು ಅಂದರೆ ಜನರಿಂದ ಜನರ ಒಳಿತಿಗಾಗಿ ಹುಟ್ಟಿ ಬೆಳೆದಂಥ ಒಂದು ಆಂದೋಲನ ಅಂತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ. ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಮರ ಕಡಿದು ನಾಡು ಉಳಿಸುವ ಆಂದೋಲನ, ಮರ ಕಡಿದು ಜನರ ಹಿತ ಕಾಪಾಡುವ ಆಂದೋಲನ, ಜನರ ಒಳಿತಿಗಾಗಿ ಹುಟ್ಟಿ ಬೆಳೆದ ಆಂದೋಲನ. ಸೊ ಆಪ್ಷನ್ ಸಿ, ಜನರಿಗೋಸ್ಕರ ಜನರ ಒಳಿತಿಗಾಗಿ ಹುಟ್ಟಿ ಬೆಳೆದಂಥ ಒಂದು ಆಂದೋಲನ ಈ ಒಂದು ಚಿಪ್ಕೋ ಆಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬಂದು ಅಭಿವೃದ್ಧಿಯ ಕಾರ್ಯಕ್ರಮಗಳಿಂದ ಪರಿಸರ ಹಾಳಾಗಬಾರದು. ಈ ವಾಕ್ಯದಲ್ಲಿ ಬಂದಿರುವ ಕ್ರಿಯಾಪದ ಯಾವುದು ಅಂತ ಕೇಳಿದ್ರೆ, ಕ್ರಿಯಾಪದ ಮೀನ್ಸ್ ಆಕ್ಷನ್ ವರ್ಡ್ ಅಂತ ಹೇಳ್ತೀವಿ. ಕ್ರಿಯಾಪದ ಅಂತ ಹೇಳಿದ್ರೆ ಅಲ್ಲಿ ಒಂದು ಕೆಲಸ ಅಥವಾ ಕ್ರಿಯೆ ಜರುಗ್ತಕ್ಕಂಥದ್ದಾಗಿರುತ್ತೆ. ಸೊ ಕ್ರಿಯೆ ಅಂತ ಹೇಳಿದ್ರೆ ಇಲ್ಲಿ ಅಭಿವೃದ್ಧಿ ಅಂತಕ್ಕಂಥ ಒಂದು ಕ್ರಿಯೆ ಬರುತ್ತಾ, ಕಾರ್ಯಕ್ರಮಗಳಿಂದ ಬರುತ್ತಾ, ಪರಿಸರ ಅಂತಕ್ಕಂಥದ್ದು ಬರುತ್ತಾ, ಹಾಳಾಗಬಾರದು ಅಂತಕ್ಕಂಥದ್ದು ಬರುತ್ತಾ. ಸೊ ನೋಡ್ತಾ ಹೋದರೆ ಸ್ನೇಹಿತರೆ, ಹಾಳಾಗಬಾರದು ಇದೊಂದು ಕ್ರಿಯೆ ಜರುಗುತ್ತೆ, ಹೌದಲ್ವಾ? ಹಾಳಾಗಬಾರದು, ಹಾಳಾಗುತ್ತದೆ, ಹಾಳಾಗುವುದಿಲ್ಲ, ಹಾಳಾದಂತೆ. ಸೊ ಇಲ್ಲಿ ಏನಾಗುತ್ತೆ, ಇದು ಆಯಿತು ಇಲ್ಲ ಅಂತಕ್ಕಂಥ ಒಂದು ಕ್ರಿಯೆಯನ್ನು ತೋರಿಸ್ತಕ್ಕಂಥದ್ದು. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಯಾವುದು? ಆಪ್ಷನ್ ಡಿ, ಹಾಳಾಗಬಾರದು, ಇದೊಂದು ಕ್ರಿಯಾಪದ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಸ್ನೇಹಿತರೆ, ಎಂಟನೇ ಪ್ರಶ್ನೆ ಈ ರೀತಿ ಇದೆ. ಎರಡನೆಯ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ, ಗುಣವಾಚಕ ಮತ್ತು ಭಾವವಾಚಕ. ಸೊ ನೋಡಿ ಸ್ನೇಹಿತರೆ, ಎರಡನೇ ಪದ ಅಂತ ಹೇಳ್ತಾ ಹೋದಾಗ ನೋಡಿ, ಎರಡು ಅಂತಕ್ಕಂಥದ್ದು ಏನು ಬರುತ್ತೋ, ಎರಡಾಗಿರ್ಬೋದು, 3, 4 ಅಥವಾ 100, ಇದೆಲ್ಲ ನಾವು ಸಂಖ್ಯೆಗಳು ಅಂತ ಕರಿತೇವೆ, ಸಂಖ್ಯೆಗಳು. ಓಕೆ, ಸೊ ಬಟ್ ಎರಡನೆಯ, ಮೂರನೆಯ, ಲಕ್ಷಾಂತರ, ಕೋಟ್ಯಾಂತರ ಇದೆಲ್ಲ ಏನು ಬರುತ್ತೋ ಇದನ್ನು ನಾವು ಸಂಖ್ಯೆಯ ವಾಚಕಗಳು ಅಂತ ಕರಿತೀವಿ. ಸೊ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಎರಡು ಡಿಫ್ರೆನ್ಸ್ ಬರುತ್ತೆ ಇಲ್ಲಿ, ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ. ಸಂಖ್ಯಾವಾಚಕ ಅಂತ ಹೇಳಿದಾಗ ಡೈರೆಕ್ಟಾಗಿ 1, 2, 3, ಓಕೆ, ಇದನ್ನು ಸಂಖ್ಯಾವಾಚಕ ಅಂತೀವಿ. ಎರಡನೆಯ, ಮೂರನೆಯ, ನಾಲ್ಕನೆಯ, ಕೋಟ್ಯಾಂತರ ಈ ಥರ ಏನು ಬರುತ್ತೋ ಲಕ್ಷಾಂತರ, ಸೊ ಅದನ್ನು ನಾವು ಸಂಖ್ಯೆಯ ವಾಚಕ. ಸೊ ಆನ್ಸರ್ ಆಪ್ಷನ್ ಬಿ ಆಗಿರುತ್ತೆ.
ಆ್ಯಂಡ್ ನೆಕ್ಸ್ಟ್ ಅದೇ ರೀತಿ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಸೊ ಪದ್ಯ ನಾವು ನೋಡ್ತಾ ಹೋದಾಗೆ ಪದ್ಮಶ್ರೀ ಇಬ್ರಾಹಿಂ ಸುತಾರ್ ಅವರು ಬರೆದಿರ್ತಕ್ಕಂಥ ಒಂದು ಪದ್ಯ ಇದಾಗಿರುತ್ತೆ ಸ್ನೇಹಿತರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಕ್ವಶನ್ಸ್ಗಳು ಕೊಟ್ಟಿದ್ದಾರೆ. ಸೊ ನೀವು ಬೇಕಂದರೆ ಒಂದು ಇದನ್ನು ಇಟ್ಕೊಂಡು ನೀವು ಆನ್ಸರ್ಸ್ನ ಹುಡುಕೊಳ್ಬೇಕಾದ್ರೆ ಮಾಡ್ಕೋಬಹುದು. ಬಟ್ ನಾನು ಡೈರೆಕ್ಟಾಗಿ ಆನ್ಸರ್ಸ್ನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೃಷ್ಟಿಯಲ್ಲಿ ಹೀಗೆ ಬಾಳಬೇಕು, ಯಾವ ರೀತಿ? ಸರ್ವರಿಗೂ ಸ್ವತಂತ್ರವಾಗಿ, ಸರ್ವರು ಒಡೆದಾಡಿ, ಸರ್ವರು ಸಮನಾಗಿ, ಸರ್ವರು ಸಂತೋಷವಾಗಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸೃಷ್ಟಿಯಲ್ಲಿ ಹೀಗೆ ಬಾಳಬೇಕು ಅಂತಕ್ಕಂಥದ್ದು ಯಾವ ಇದೆ ಅಂತ ಹೇಳಿದ್ರೆ ನೋಡಿ, ಸರ್ವರು ಸಮನಾಗಿ ಅಂತಕ್ಕಂಥ ಅರ್ಥ ಬರುತ್ತೆ ಸ್ನೇಹಿತರೆ. ಯಾಕಂತ ಅಂದರೆ ಸರ್ವರು ಸ್ವತಂತ್ರವಾಗಿ ಅನ್ನೋದು ಒಂದು ಅರ್ಥ ಆದರೆ ಸರ್ವರು ಸಮವಾಗಿ ಅಂತ ಏನು ಹೇಳ್ತೀವಿ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಜಾತಿ ಭೇದ ಭಾವ ಏನು ಬರುತ್ತೋ, ಸೊ ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ ಅಂತ ಕೊಡ್ತಾರೆ. ಸೊ ಇಲ್ಲೇನರ್ಥ, ಎಲ್ಲರೂ ಸಹ ಸಮವಾಗಿ ಬರಬೇಕು ಅಂತಕ್ಕಂಥದ್ದು ಈ ಒಂದು ಪದ್ಯದ ಆಶಯ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಆನ್ಸರ್ ಆಪ್ಷನ್ ಸಿ, ಸರ್ವರು ಸಮವಾಗಿ. ನಮ್ಮ ನಾಡು ಇಂತಹ ನಾಡು ಇಂಥದ್ದು, ಚಿನ್ನದ ನಾಡು, ಹೂಗಳ ನಾಡು, ದಯವೇ ಧರ್ಮ ಎಂಬ ನಾಡು, ಜಗವ ಬೆಳಗಿದ ನಾಡು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ, ನಮ್ಮ ನಾಡು ಇಂತಹ ನಾಡು ಅಂತ ಹೇಳಿದಾಗ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇ ಭೇದ ಭಾವ ಧರ್ಮ. ಸೊ ಇದ್ರ ಬಗ್ಗೆ ಕೊಟ್ಟಿರ್ತಕ್ಕಂಥ ಒಂದು ಇದಾಗುತ್ತೆ ನೋಡಿ, ದಯವೇ ಧರ್ಮವೆಂದು ಸಾರಿದಂತಹ ನಾಡಿದು, ದಯವೇ ಧರ್ಮ. ಸೊ ಹಾಗಾಗಿ ಆನ್ಸರ್ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ ಆಪ್ಷನ್ ಸಿ, ದಯವೇ ಧರ್ಮ ಎಂಬ ನಾಡು. ಕವನದ ಪ್ರಮುಖ ಆಶಯ ಏನು? ನಾವೆಲ್ಲರೂ ಮನಸ್ತಾಪದಿಂದ ಇರುವುದಾ? ಅಲ್ಲ. ಸೊ ಪಾಸಿಟಿವ್ ಆಗಿ ಬರಬೇಕು, ಹೌದಲ್ವ? ಧನಾತ್ಮಕವಾಗಿ ಯೋಚನೆ ಮಾಡ್ತಕ್ಕಂಥದ್ದಾಗಿರುತ್ತೆ. ನಾವೆಲ್ಲರೂ ಐಕ್ಯತೆಯ ಭಾವದಿಂದ ದೂರ ಇರಬೇಕು, ಸೊ ಇದು ತಪ್ಪಾಗುತ್ತೆ. ನಾವೆಲ್ಲರೂ ಮನುಜ ಭಾವದಿಂದ ಒಂದಾಗಿರಬೇಕು, ಸರಿ ಇದೆ. ನಾವೆಲ್ಲರೂ ಮನುಜ ಭಾವದಿಂದ ದೂರ ಇರುವುದು ತಪ್ಪಾಗುತ್ತೆ. ಸೊ ಆನ್ಸರ್ ಆಪ್ಷನ್ ಸಿ, ನಾವೆಲ್ಲರೂ ಮನುಜ ಭಾವದಿಂದ ಒಂದಾಗಿರುವುದು. ನಮ್ಮಲ್ಲಿ ಈ ಭಾವ ಮೂಡಬೇಕೆಂದು ಕವಿಯ ಆಶಯ ಭಾವ ಆಗಿರುತ್ತದೆ. ಯಾವುದು? ಭಾರತೀಯರೆಲ್ಲ ಒಂದೇ ಎಂಬ ಭಾವ ಹೌದಾಗುತ್ತೆ, ಇದು ಆಗಬಹುದು, ನೋಡೋಣ. ಭಾರತೀಯರೆಲ್ಲ ಬೇರೆ ಎಂಬ ಭಾವ ತಪ್ಪಾಗುತ್ತೆ. ಭಾರತೀಯರೆಲ್ಲರ ಮತಗಳು ಬೇರೆ ಎಂಬ ಭಾವ ಇದು ಸಹ ತಪ್ಪಾಗುತ್ತೆ. ಸೊ ಹಾಗೆ ಆನ್ಸರ್ ಆಪ್ಷನ್ ಎ ಆಗುತ್ತೆ. ಆ್ಯಂಡ್ ನೆಕ್ಸ್ಟು, ಭಾರತೀಯರಲ್ಲಿ ಈ ಭಾವ ದೂರವಾಗಬೇಕು. ಯಾವುದು? ಶಾಂತಿ ಭಾವ, ಭೇದ ಭಾವ, ಸಮಭಾವ, ಜ್ಞಾನ ಭಾವ. ಸೊ ಇಲ್ಲ ಕೊಟ್ಟಿರ್ತಕ್ಕಂಥ ನಾವು ನೋಡ್ತಾ ಹೋದ ಸ್ನೇಹಿತರೆ, ಯಾವ್ದು ದೂರವಾಗಬೇಕು? ಭೇದ ಅಂತಕ್ಕಂಥದ್ದು ದೂರ ಹೋಗಬೇಕು, ಹೌದಲ್ವಾ? ಸೊ ಭೇದ ಅಂತಕ್ಕಂಥ ಒಬ್ರನ್ನೊಬ್ರು ಒಂಥರ ನೋಡ್ತಕ್ಕಂಥದ್ದು, ಭೇದ ಏನಿದೆಯೋ ತಾತ್ಸಾರ ಅಥವಾ ಈ ಒಂದು ವ್ಯತ್ಯಾಸ ಕಾಣ್ತಕ್ಕಂಥದ್ದು ಏನಿರುತ್ತೋ ಸೊ ಅದು ದೂರ ಆಗಬೇಕು. ಸೊ ಭೇದ ಒಬ್ರನ್ನ ಒಬ್ರನ್ನ ಬೇರೆ ಬೇರೆ ಥರ ನೋಡ್ತಕ್ಕಂಥದ್ದು ಅಥವಾ ಕೀಳು ಮೇಲು ಅಂತಕ್ಕಂಥ ನೋಡ್ತಕ್ಕಂಥದ್ದು. ಸೊ ಇದು ಮನುಷ್ಯರಲ್ಲಿ ಅಥವಾ ಭಾರತೀಯರಲ್ಲಿ ದೂರ ಆಗ್ತಕ್ಕಂಥದ್ದು.
ನೆಕ್ಸ್ಟ್, ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು. ಈ ವಾಕ್ಯದಲ್ಲಿ ತೋಟದಲ್ಲಿ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನು ಕೇಳಿದರೆ ಸ್ನೇಹಿತರೆ, ಒಟ್ಟು ನೋಡ್ತಾ ಹೋದಾಗೆ ಪ್ರಥಮ ಹೂ ಬರುತ್ತೆ, ದ್ವಿತೀಯ ಹಣ್ಣು ಬರುತ್ತೆ, ತೃತೀಯ ಇಂದ, ಚತುರ್ಥಿಗೆ ಅಥವಾ ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ, ಹೌದಲ್ವಾ? ಸೊ ಒಟ್ಟು ಇಷ್ಟು ಬರ್ತಾ ಹೋದಂಗೆ ಇಲ್ಲೇನಿದೆ? ತೋಟದಲ್ಲಿ, ಅಲ್ಲಿ, ಅಲ್ಲಿ ಇದೆ. ಸೊ ಅಲ್ಲಿ ಎಲ್ಲಿದೆ? ಸಪ್ತಮಿಯಲ್ಲಿದೆ. ಆಪ್ಷನ್ ಡಿ ಸಪ್ತಮಿ ವಿಭಕ್ತಿ ಪ್ರತ್ಯಯ. ಇನ್ನು ನೆಕ್ಸ್ಟು, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ. ಈ ವಾಕ್ಯದಲ್ಲಿರುವ ಮೂಡಲಿ ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಮೂಡಲಿ ಅಂತಕ್ಕಂಥದ್ದು ಏನಿದೆಯೋ ನಿಷೇಧಾರ್ಥಕ ಅಂದರೆ ಅದೊಂದು ನೆಗೆಟಿವ್ ಥಾಟ್ಸ್ ಬರುತ್ತೆ. It means ಕೆಲಸ ನಡೆದಿಲ್ಲ, ಕ್ರಿಯೆ ಆಗಿಲ್ಲ ಅಂತಕ್ಕಂಥದ್ದು ನಿಷೇಧಾರ್ಥಕ ಬರುತ್ತೆ. It means ಮೂಡಲಿಲ್ಲ, ಸೊ ಇದು ನಿಷೇಧಾರ್ಥಕಕ್ಕೆ ಬರುತ್ತೆ. ಬಟ್ ಮೂಡಲಿ ಅಂತಕ್ಕಂಥದ್ದು ಯಾವುದಕ್ಕೆ ಬರುತ್ತೆ ಅಂತೇಳಿದ್ರೆ ವಿದ್ಯಾರ್ಥಕಕ್ಕೆ ಬರುತ್ತೆ. ಅಂದರೆ ಒಬ್ಬನಿಗೆ ಹಾರೈಕೆ ಮಾಡೋದು ಅಥವಾ ಆಶೀರ್ವಾದ ಮಾಡೋದು ಅಥವಾ ಈ ಒಂದು ಆಜ್ಞೆ ಮಾಡ್ತಕ್ಕಂಥದ್ದು. ಓಕೆ, ಸೊ ಅಂತಹ ಪದಗಳ ಬಂದರೆ ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ. ಸೊ ಅದೊಂದು ವಿದ್ಯಾರ್ಥಕ ಪದ ಆಗಿರುತ್ತೆ, ಆಪ್ಷನ್ ಸಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಬರವಣಿಗೆ ಪ್ರಕ್ರಿಯೆ ಹಂತಗಳು ಯಾವ್ಯಾವುದು ಅಂತ ಕೇಳಿದರೆ ಸ್ನೇಹಿತರೆ, ಇಲ್ಲಿ ಬರವಣಿಗೆ ಅಂತ ಹೇಳ್ತಾ ಹೋದಾಗಲೇ ಫಸ್ಟು ಬರ್ತಕ್ಕಂಥದ್ದು ಯಾವುದು? ಯೋಜನೆ, ಕರಡು, ಹಂಚಿಕೊಳ್ಳುವುದು, ಮೌಲ್ಯಮಾಪನ, ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ವಿವರಣೆ, ನಿರೂಪಣೆ, ಮಾಹಿತಿ, ವಿಶ್ಲೇಷಣೆ, ಮನವೊಲಿಸುವಿಕೆ, ಯೋಜನೆ, ವಿವರಣೆ, ವಿಶ್ಲೇಷಣೆ, ಮೌಲ್ಯಮಾಪನ, ಮಾಹಿತಿ, ಮಾಹಿತಿ, ವಿವರಣೆ, ಹಂಚಿಕೊಳ್ಳುವಿಕೆ, ಮೌಲ್ಯಮಾಪನ, ಪ್ರಕಟಣೆ. ಸೊ ಮೇಯ್ನಾಗಿ ನಮ್ಗೆ ಬರ್ತಕ್ಕಂಥದ್ದು ಯಾವುದು? ಪ್ರಕಟಣೆ ಬಂದೇ ಬರುತ್ತೆ, ಸಾರಿ ಮೌಲ್ಯಮಾಪನ ಡೆಫಿನೆಟಾಗಿ ಬಂದೇ ಬರುತ್ತೆ, ಹೌದಲ್ವ, ಬರವಣಿಗೆಯ ಪ್ರಕ್ರಿಯೆ ಹಂತಗಳಲ್ಲಿ. ಸೊ ಹಾಗಿರಬೇಕಾದ್ರೆ ಈ ಒಂದು ಏನಿದೆ, ಫಸ್ಟು ಯೋಜನೆಯನ್ನು ತಯಾರಿಸ್ಕೊಳ್ತಕ್ಕಂಥದ್ದು, ಕರಡು ರಚನೆ ಮಾಡ್ತಕ್ಕಂಥದ್ದು, ಹಂಚಿಕೊಳ್ಳುವುದು, ಮೌಲ್ಯಮಾಪನ, ಪ್ರಕಟಣೆ. ಸೊ ಆಪ್ಷನ್ ಒಂದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಮಕ್ಕಳಲ್ಲಿ ವಾಕ್ಯ ರಚನಾ ಕೌಶಲ್ಯ ವೃದ್ಧಿಸಲು ಕೈಗೊಳ್ಳಬಹುದಾದ ತಂತ್ರ ಅಂತ ಕೇಳಿದ್ರೆ ವಾಕ್ಯ ರಚನಾ ಕೌಶಲ್ಯ, ತಿಳಿಸುವ ವಾಕ್ಯ, ಸವಿಯುವ ವಾಕ್ಯ, ಓದುವ ವಾಕ್ಯ ಮತ್ತು ಬೆಳೆಯುವ ವಾಕ್ಯ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ವಾಕ್ಯ ರಚನಾ ಕೌಶಲ್ಯ ಅಂದರೆ ವಾಕ್ಯ ರಚನೆಯನ್ನು ಮಾಡ್ತಕ್ಕಂಥ ಒಂದು ಕೌಶಲ್ಯ. ಇಲ್ಲಿ ಬರವಣಿಗೆ ಬರಲ್ಲ, ಮಾತು ವಾಕ್ಯ it means ಮಾತಲ್ಲೇ ಆಗಿರಬಹುದು. ಆ ಒಂದು ವಾಕ್ಯವನ್ನು ರಚನೆ ಮಾಡಿ ನಾವು ಮಾತಾಡ್ತಕ್ಕಂಥ ಒಂದು ಪದಗಳೇನುತ್ತೋ ಅದು ವಾಕ್ಯಪೂರ್ಣವಾಗಿ ಇರಬೇಕು. ಸೊ ಆ ಒಂದು ವಾಕ್ಯಪೂರ್ಣವಾಗಿರಬೇಕು ಅಂದರೆ ಮಕ್ಕಳಲ್ಲಿ ಯಾವ ಒಂದು ತಂತ್ರವನ್ನು ಕೈಗೊಳ್ಳಬಹುದು? ತಿಳಿಸುವ ವಾಕ್ಯ, ಸವಿಯುವ ವಾಕ್ಯ, ಓದುವ ವಾಕ್ಯ, ಬೆಳೆಯುವ ವಾಕ್ಯ ಅಂತ ಕೊಟ್ಟಿದ್ದಾರೆ. ಓದುವ ವಾಕ್ಯ ಬರಲ್ಲ, ಓಕೆ. ಸೊ ಸವಿಯುವ ವಾಕ್ಯನೂ ಸಹ ಬರೋಲ್ಲ. ಆ್ಯಂಡ್ ನೆಕ್ಸ್ಟು ತಿಳಿಸುವ ವಾಕ್ಯ ಮತ್ತು ಬೆಳೆಯುವ ವಾಕ್ಯ ಏನಿದೆಯೋ ಆಪ್ಷನ್ 1 ತಿಳಿಸುವ ವಾಕ್ಯ ಆಗಿರುತ್ತದೆ.
ನೆಕ್ಸ್ಟ್, ಕತೆ ಹೇಳುವುದರಿಂದ ಮಕ್ಕಳಿಗಾಗುವ ಪ್ರಯೋಜನವೇನೆಂದರೆ ಗಟ್ಟಿಯಾಗಿ ವಾಚಿಸುವ ಕೌಶಲ್ಯ ವೃದ್ಧಿಸುತ್ತದೆ, ಸಿದ್ಧಿಸುತ್ತದೆ, ಮಕ್ಕಳ ಭಾವನೆ ವಿಚಾರಗಳಿಗೆ ಮುಕ್ತ ಅಭಿವ್ಯಕ್ತಿ ಸಿಗುತ್ತದೆ, ಮಕ್ಕಳ ಲಿಖಿತ ಅಭಿವ್ಯಕ್ತಿಗೆ ಸಿದ್ಧಿಸುತ್ತದೆ, ಮಕ್ಕಳ ಆಲಿಸುವಿಕೆಗೆ ಕ್ರಿಯಾಶೀಲವಾಗುತ್ತದೆ. ಸೊ ಫಸ್ಟು ಪ್ರಶ್ನೆ ಏನಂತಂದರೆ ಕತೆ ಹೇಳಿಸುವುದರಿಂದ, ಕೇಳುವುದರಿಂದ ಅಲ್ಲ, ಇದು ಹೇಳಿಸುವುದರಿಂದ. ಸೊ ಹೇಳಿಸುವುದರಿಂದ ಅಂತ ಹೇಳಿದಾಗ ಅಲ್ಲೇನಾಗುತ್ತೆ, ಮಗು ಏನು ಕತೆ ಹೇಳುತ್ತೋ ಆ ಮಗುಗೆ ಸಂಬಂಧಪಟ್ಟಂಥ ವಿಷಯ ಇದಾಗಿರುತ್ತೆ. ಸೊ ಹಾಗಾಗಿ ಮಕ್ಕಳ ಲಿಖಿತ ಅಭಿವ್ಯಕ್ತಿಗೆ ಸಿದ್ಧಿಸುತ್ತದೆ ಅಂತಕ್ಕಂಥದ್ದು ತಪ್ಪಾಗುತ್ತೆ. ಯಾಕಂದರೆ ಇದು ಕತೆ ಹೇಳೋದ್ರಿಂದ ಇಲ್ಲಿ ಲಿಖಿತಕ್ಕೂ ಅದಕ್ಕೂ ಯಾವುದೇ ಒಂದು ಸಂಬಂಧ ಬರೋಲ್ಲ. ಮತ್ತು ಮಕ್ಕಳ ಆಲಿಸುವಿಕೆಗೆ ಕ್ರಿಯಾಶೀಲವಾಗುತ್ತೆ ಅಂತ ಕೊಟ್ಟಿದ್ದಾರೆ. ಸೊ ಇದು ಮಕ್ಕಳ ಆಲಿಸುವಿಕೆ ಅಂತ ಹೇಳ್ತಾರೆ, ಇಲ್ಲಿ ಆಲಿಸೋರ ಬಗ್ಗೆ ಕೊಟ್ಟಿಲ್ಲ, ಹೇಳೋರ ಬಗ್ಗೆ ಕೊಟ್ಟಿರುತ್ತೆ. ಓಕೆ, ಸೊ ಕ್ವಶನಲ್ಲಿ ಯಾರ ಕತೆ ಹೇಳ್ತಾರೋ ಅವ್ರ ಬಗ್ಗೆ ಮಾತ್ರ ಕೇಳಿರ್ತಕ್ಕಂಥದ್ದು ಪ್ರಯೋಜನವನ್ನು. ಆ್ಯಂಡ್ ನೆಕ್ಸ್ಟು ಮಕ್ಕಳ ಭಾವನೆ ವಿಚಾರಗಳಿಗೆ ಮುಕ್ತ ಅಭಿವ್ಯಕ್ತಿ ಸಿಗುತ್ತದೆ ಕತೆ ಹೇಳಿಸೋದ್ರಿಂದ, ಆಪ್ಷನ್ ಬಿ. ನೆಕ್ಸ್ಟು, ತರಗತಿಯಲ್ಲಿ ಭಾಷಾ ಶಿಕ್ಷಕ ಅಬ್ದುಲ್ ಕಲಾಂ ಅವರನ್ನು ಕುರಿತಾದ ಜೀವನ ಚರಿತ್ರೆಯನ್ನು ಬೋಧಿಸುತ್ತಾರೆ. ಆಗ ವಿದ್ಯಾರ್ಥಿಗಳು ಈ ಸಾಹಿತ್ಯ ಪ್ರಕಾರದ ಪರಿಚಯವನ್ನು ಹೊಂದುತ್ತಾರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು, ಅಬ್ದುಲ್ ಕಲಾಂ ರವರ ಒಂದು ಜೀವನ ಚರಿತ್ರೆಯನ್ನು ಬೋಧಿಸ್ತಕ್ಕಂಥದ್ದು. ಸೊ ಓಕೆ, ಸೊ ಜೀವನ ಚರಿತ್ರೆಯನ್ನು ಬೋಧಿಸ್ತಾರೆ ಅಂತ ಹೇಳಿದಾಗಲ್ಲಿ ನಾಟಕ ಸಾಹಿತ್ಯ ಬರೋದಿಲ್ಲ. ಅವರೊಂದು ಜೀವನ ಚರಿತ್ರೆ ನಾವು ಹೇಳ್ತಾ ಹೋಗ್ತೀವಿ ಅಂದರೆ ಅಲ್ಲಿ ನಾಟಕ ಸಾಹಿತ್ಯ ಬರಲ್ಲ. ಇನ್ನು ಕತೆ ಹೇಳ್ತಾರೆ, ಕಥಾ ಸಾಹಿತ್ಯನೂ ಬರಲ್ಲ, ಯಾಕಂದ್ರೆ ಅದು ಕತೆನೇ ಅಲ್ಲ, ಅದೊಂದು ಜೀವನ ಚರಿತ್ರೆ, ಕತೆ ಅಂತಕ್ಕಂಥದ್ದಲ್ಲ. ಇನ್ನು ವಿವರಣಾ ಸಾಹಿತ್ಯ ಮತ್ತು ನಿರೂಪಣಾ ಸಾಹಿತ್ಯ, ವಿವರಣೆ ಕೊಡ್ತಕ್ಕಂಥದ್ದು ಯಾವಾಗುತ್ತಾ? ಸೊ ಒಂದು ವಸ್ತು ಅಥವಾ ಒಂದು ಇದ್ರ ಬಗ್ಗೆ ನಾವು ವಿವರಣೆನ ತೊಗೊಳ್ತಾ ಹೋಗ್ತೀವಿ, ಮಾಹಿತಿನ ತೊಗೊಳ್ತಾ ಹೋಗ್ತೀವಿ. ಬಟ್ ಇಲ್ಲಿ ನಿರೂಪಣಾ ಸಾಹಿತ್ಯ ಬರುತ್ತೆ, ಆಪ್ಷನ್ ಬಿ ನಿರೂಪಣಾ ಸಾಹಿತ್ಯ. ಕಿರಿಯ ಪ್ರಾಥಮಿಕ ತರಗತಿಗಳಲ್ಲಿ ಭಾಷಾ ಶಿಕ್ಷಕ ಮಗುವಿನ ಮನೆ ಮಾತನ್ನು ಗೌರವಿಸಿ ಅಮ್ಮನ ಬಗ್ಗೆ ಮಾತನಾಡಲು ಸೂಚಿಸುತ್ತಾನೆ. ಮಗು ಅವ್ವ ಎಂದು ಪ್ರಾರಂಭಿಸುತ್ತದೆ. ಆಗ ಶಿಕ್ಷಕ ಮಾಡಬೇಕಾದ ಕಾರ್ಯವೆಂದರೆ ಮಗುವಿನ ಅಭಿವ್ಯಕ್ತಿಗೆ ಅವಕಾಶವನ್ನು ನೀಡಬಾರದು. ಸೊ ತಪ್ಪಲ್ವಾ, ಮಗುವಿನ ಅಭಿವ್ಯಕ್ತಿಗೆ ಅವಕಾಶ ನೀಡಬಾರದು ತಪ್ಪಾಗುತ್ತೆ. ಮಗುವಿನ ಅಭಿವ್ಯಕ್ತಿಗೆ ಅವಕಾಶವನ್ನು ನೀಡಬೇಕು, ಸರಿ ಇದೆ. ಮಗುವನ್ನು ಗದರಿಸುವುದು ತಪ್ಪು, ಮಗುವನ್ನು ಕುಳಿತುಕೊಳ್ಳಲು ಹೇಳುವುದು ಸಹ ತಪ್ಪಾಗುತ್ತೆ. ಸೊ ಹಾಗೆ ಆನ್ಸರು ಮಗುವಿನ ಅಭಿವ್ಯಕ್ತಿಗೆ ಅವಕಾಶವನ್ನು ನೀಡಬೇಕು ಅಂತಕ್ಕಂಥದ್ದು ಶಿಕ್ಷಕರು ಮಾಡಬೇಕಾದಂಥ ಪ್ರಮುಖ ಕಾರ್ಯ ಅಥವಾ ಕರ್ತವ್ಯವಾಗಿರುತ್ತದೆ. ಆ್ಯಂಡ್ ನೆಕ್ಸ್ಟು, ಪ್ರತಿ ಮಗುವು ತನ್ನತನ ಕಾಪಾಡಿಕೊಂಡು ಎಲ್ಲರೊಡನೆ ಬೆರೆತು ಕಲಿಯುವ ಪರಿಸರವಿರುವ ಒಂದು ತರಗತಿ ಅಂತ ಹೇಳಿದ್ರೆ ಏಕಭಾಷಾ ತರಗತಿ ಬರುತ್ತಾ? ಸೊ ಏಕಭಾಷೆ ಬರೋದಿಲ್ಲ. ಇಲ್ಲೇನಾಗುತ್ತೆ, ಎಲ್ಲರೊಡನೆ ಬೆರೆತು ಕಲಿತಕ್ಕಂಥದ್ದು ಯಾವ್ದು ಬರುತ್ತೆ ಅಲ್ಲಿ? ವಿಶೇಷ ತರಗತಿ ಬರೋದಿಲ್ಲ, ಒಳಗೊಳ್ಳದ ತರಗತಿ ಬರೋದಿಲ್ಲ. ಸೊ ಒಳಗೊಳ್ಳುವ ತರಗತಿ, it means ಅವನು ಭಾಗಿಯಾಗಬೇಕು ಅದರೊಳಗಡೆ, ಹೌದಲ್ವಾ? ಆ್ಯಂಡ್ ನೆಕ್ಸ್ಟು, ಓದಿಗೆ ಪೂರ್ವ ಸಿದ್ಧತೆಯಾಗಿ ಈ ಕೌಶಲ ಗಳಿಸಿರಬೇಕು. ಓದಿಗೆ ಪೂರ್ವ ಸಿದ್ಧತೆ. ಸೊ ನಾವು ಓದ್ತೀವಿ ಅಂತ ಹೇಳಿದ್ರೆ ಅದು ಮೊದಲಾಗಿ ಏನು ಬರಬೇಕು?
ಓದುಗಾರಿಕೆ ಕೌಶಲ್ಯ ಸಿದ್ಧತೆ ಮಾಡ್ಕೋಬೇಕಂತ ಹೇಳಿದ್ರೆ ಆಲಿಸುವಿಕೆ ಅಲ್ಲ, ಬರವಣಿಗೆ ಬರೋದಿಲ್ಲ. ಇನ್ನು ಓದುಗಾರಿಕೆ ಕೌಶಲ್ಯ ಪ್ರಭುತ್ವದ ಜೊತೆಗೆ ಮೌಖಿಕ ಕೌಶಲ್ಯಗಳಲ್ಲಿ ಪ್ರೌಢಿಮೆ ಇರಬೇಕು. ಫಸ್ಟ್ ಆಫ್ ಆಲ್ ಮಾತಾಡೋಕ್ಕೆ ಕರೆಕ್ಟಾಗಿ ಬಂದಿರಬೇಕು ಅವ್ರಿಗೆ. ಸೊ ಮಾತಾಡ್ತಕ್ಕಂಥ ಒಂದು ಕೌಶಲ ಅಲ್ಲಿ ಇರಬೇಕು. ಆ್ಯಂಡ್ ನೆಕ್ಸ್ಟು, ಭಾಷಾ ಕೌಶಲ್ಯಗಳನ್ನು ಪ್ರತ್ಯೇಕವಾಗಿ ಕಲಿಯದೆ ಒಂದಕ್ಕೊಂದು ಪೂರಕವಾಗಿ ಒಟ್ಟಿಗೆ ಕಲಿಯುವ ಪ್ರಯತ್ನ ಮಾಡುವುದು ಅಗತ್ಯ ಎಂದು ಪ್ರತಿಪಾದಿಸುವ ಭಾಷಾ ಕಲಿಕಾ ವಿಧಾನ ಯಾವುದು? ಭಾಷಾ ಕೌಶಲ್ಯಗಳನ್ನು ಪ್ರತ್ಯೇಕವಾಗಿ ಕಲಿಯದೆ ಒಂದಕ್ಕೊಂದು ಪೂರಕವಾಗಿ ಒಟ್ಟಿಗೆ ಕಲಿಯತಕ್ಕಂಥ ಒಂದು ಪ್ರಯತ್ನವನ್ನು ಮಾಡುವುದು ಅಗತ್ಯ ಅಂತ ತಿಳಿಸ್ಕೊಡ್ತಕ್ಕಂಥ ಒಂದು ಭಾಷಾ ಕಲಿಕಾ ವಿಧಾನ ಯಾವುದು ಅಂತ ಹೇಳೋದಾದರೆ ಸ್ನೇಹಿತರೆ, ಅದು ಬಂದು ಸಂಪೂರ್ಣ ಭಾಷಾ ವಿಧಾನ, ಆಪ್ಷನ್ ಬಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಬಾಹ್ಯ ಸ್ವಗತ ಎಕ್ಸ್ಟರ್ನಲ್ ಮೋನೋಲಾಗ್ ಪರಿಕಲ್ಪನೆಯ ಪ್ರತಿಪಾದಕರು ಯಾರು? ಉತ್ತರ ಆಪ್ಷನ್ ಎ ವೈಗಟ್ಸ್ಕಿ. ಪರಿಹಾರ ಬೋಧನೆಯಲ್ಲಿ ಶಿಕ್ಷಕರು ಮಾಡಬೇಕಾದ ಕಾರ್ಯ ಏನು? ಕಲಿಕಾ ಸಾಮರ್ಥ್ಯದಲ್ಲಿ ಕಂಡು ಬರ್ತಕ್ಕಂಥ ಒಂದು ದೋಷಗಳ ನಿವಾರಣೆ ಮಾಡ್ತಕ್ಕಂಥದ್ದಾಗಿರುತ್ತೆ. ಸೊ ಪುನಃ ಪಾಠವನ್ನು ಮರುಬೋಧನೆ ಮಾಡ್ತಕ್ಕಂಥದ್ದು ಬರುತ್ತೆ, ಬಟ್ ಅದು ಮೇಯ್ನ್ ಕಾರ್ಯ ಅಲ್ಲ. ಸೊ ಮೇಯ್ನ್ ಅಂತ ಹೇಳಿದ್ರೆ ಇಲ್ಲಿ ಕಂಡು ಬಂದ ದೋಷಗಳನ್ನು ನಿವಾರಣೆ ಮಾಡಬೇಕು. ಸೊ ನಿವಾರಣೆ ಮಾಡಬೇಕಂದ್ರೆ ಇವೆಲ್ಲ ಹೆಚ್ಚು ಹೆಚ್ಚು ಒಂದು ಅಭ್ಯಾಸಗಳನ್ನು ಮಾಡಿಸ್ತಕ್ಕಂಥದ್ದಾಗಿರುತ್ತೆ. ಸೊ ಹೆಚ್ಚಿನ ಗೃಹ ಕಾರ್ಯ ಕೊಡ್ತಕ್ಕಂಥದ್ದು, ಹೆಚ್ಚು ಹೆಚ್ಚು ಪರೀಕ್ಷೆ ನಡೆಸ್ತಕ್ಕಂಥದ್ದು, ಮರುಬೋಧನೆ ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡೋದಕ್ಕೆ ಮೇಯ್ನ್ ರೀಸನ್ ಏನಂದರೆ ಕಂಡು ಬಂದ ದೋಷಗಳನ್ನು ನಿವಾರಣೆ ಮಾಡೋದಕ್ಕೋಸ್ಕರ. ಸೊ ಹಾಗೆ ಆನ್ಸರು ಆಪ್ಷನ್ 2. ಆ್ಯಂಡ್ ನೆಕ್ಸ್ಟು, ಸಪ್ತಸ್ವರಗಳು ಪದದಲ್ಲಿರುವ ಸಮಾಸ ಯಾವುದು ಅಂತ ಕೇಳಿದರೆ, ಸೊ ಕರ್ಮಧಾರಿಯ ಸಮಾಸ ಅಂತ ಹೇಳಿದಾಗ ಅಲ್ಲಿ ವಿಶೇಷ ಭಾವ ಕಂಡು ಬರುತ್ತೆ. ಆ್ಯಂಡ್ ತತ್ಪುರುಷ ಅಂತ ಹೇಳಿದಾಗ ಅಲ್ಲಿ ಮೇಯ್ನಾಗಿ ನಾವು ನೋಡ್ತಾ ಹೋದರೆ ಒಂದು ನಾಮಪದ ಅಂತಕ್ಕಂಥದ್ದು ಕಂಡು ಬರುತ್ತೆ. ಬಟ್ ಇಲ್ಲಿ ಸಪ್ತಸ್ವರಗಳನ್ನು ಬಿಡಿಸ್ತಾ ಹೋದಾಗ ಸಪ್ತ ಪ್ಲಸ್ ಸ್ವರಗಳು ಅಂತ ಬರುತ್ತೆ ಸ್ನೇಹಿತರೆ. ಸಪ್ತಸ್ವರಗಳು, ಸಪ್ತ ಅಂತಕ್ಕಂಥದ್ದು ನಾವು 7 ಅಂತ ಹೇಳ್ತೀವಿ. ಸೊ 7 ಸಂಖ್ಯೆಗಳನ್ನು ಎಲ್ಲಿ ನಾವು ನೋಡ್ತಾ ಹೋಗ್ತೀವೋ ಅದನ್ನು ನಾವು ದ್ವಿಗು ಸಮಾಸ ಅಂತ ಕರಿತೀವಿ. ಸೊ ಆನ್ಸರ್ ಆಪ್ಷನ್ ಡಿ, ದ್ವಿಗು ಸಮಾಸ. ದ್ವಿ ಮೀನ್ಸ್ 2, ದ್ವಿಗು ಸಮಾಸ. ಒಟ್ಟಿನಲ್ಲಿ ಸಂಖ್ಯೆಗಳೆಲ್ಲಿ ಕಂಡು ಬರುತ್ತೋ ಸೊ ಅದನ್ನು ನಾವು ದ್ವಿಗು ಸಮಾಸ ಅಂತ ಹೇಳ್ತೀವಿ. ಆ್ಯಂಡ್ ನೆಕ್ಸ್ಟು, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ವಾಕ್ಯದಲ್ಲಿ ತಾವು ಎಂಬುದು ಸರ್ವನಾಮದ ಈ ವಿಭಾಗಕ್ಕೆ ಸೇರಿದೆ. ತಾವು, ತಾನು ಅಂತಕ್ಕಂಥದ್ದು ಏನು ಬರುತ್ತೋ ಸೊ ಇದು ಆತ್ಮಾರ್ಥಕ, ಆಪ್ಷನ್ ಡಿ, ಆತ್ಮಾರ್ಥಕ ಸರ್ವನಾಮಕ್ಕೆ ಬರುತ್ತೆ. ನೆಕ್ಸ್ಟ್, ಅರ್ಕ ಪದದ ತದ್ಭವ ರೂಪ ಸೂರ್ಯ, ಅಕ್ಷರ, ಎಕ್ಕ, ಚಂದ್ರ ಅಂತ ಕೊಟ್ಟಿದ್ದಾರೆ. ಸೊ ಅರ್ಕ ಪದದ ತದ್ಭವ ರೂಪ ಎಕ್ಕ. ನೆಕ್ಸ್ಟ್, ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದಾಗ ಗುರುಗಳು ಬೆನ್ನು ತಟ್ಟಿದರು. ಇಲ್ಲಿ ಬೆನ್ನು ತಟ್ಟು ಎಂಬ ನುಡಿಗಟ್ಟಿನ ಅರ್ಥ ಪ್ರೋತ್ಸಾಹಿಸು. ಸೊ ದ್ವೇಷ ಸಾಧಿಸು ಬರೋದಿಲ್ಲ, ಸಮಯ ಸಾಧಿಸು ಅಲ್ಲ, ಮೋಸ ಮಾಡುವಲ್ಲ, ಪ್ರೋತ್ಸಾಹಿಸು. ನೆಕ್ಸ್ಟು, ಕೆಲವಿನಲ್ಲಿ ಇದು ಅರ್ಥಾಲಂಕಾರಕ್ಕೆ ಸೇರಿದೆ. ಚಿತ್ರಕವಿತ್ವ, ಯಮಕ, ಉಪಮ, ಅನುಪ್ರಾಸ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಬರ್ತಕ್ಕಂಥ ಏನು ಚಿತ್ರಕವಿತ್ವ ಇದೆಯೋ ಆ್ಯಂಡ್ ನೆಕ್ಸ್ಟ್ ಯಮಕ, ಅನುಪ್ರಾಸ, ಈ ಮೂರು ಬರ್ತಕ್ಕಂಥದ್ದು ಈ ಒಂದು ಅಲಂಕಾರಗಳಲ್ಲಿ ನೋಡ್ತಾ ಹೋದಾಗೆ ಶಬ್ದಾಲಂಕಾರದಲ್ಲಿ ಬರುತ್ತೆ, ಶಬ್ದಾಲಂಕಾರ. ಸೊ ಹಾಗೆ ಈ ಮೂರನ್ನ ಬಿಟ್ಟು ಉಳಿದಂಥ ಒಂದು ಉಪಮ ಏನಿದೆ, ಉಪಮ ಆಗಿರ್ಬೋದು, ರೂಪಕ ಅಲಂಕಾರ ಆಗಿರ್ಬೋದು, ಉತ್ಪ್ರೇಕ್ಷೆ ಅಲಂಕಾರ ಆಗಿರ್ಬೋದು, ಅಥವಾ ಈ ಒಂದು ಅರ್ಥ ಇದು ಬರುತ್ತಲ್ಲ, ಸೊ ಅದೆಲ್ಲ ನಾವು ನೋಡ್ತಾ ಹೋದಾಗೆ ಅದು ಬಂದು ಅರ್ಥ ಅಲಂಕಾರದಲ್ಲಿ ಬರ್ತಕ್ಕಂಥದ್ದಾಗುತ್ತೆ. ಆಪ್ಷನ್ ಬಿ ಉಪಮ, ರೂಪಕ ಆಗಿರ್ಬೋದು. ಸೊ ಇದೆಲ್ಲ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಇಷ್ಟು 30 ಪ್ರಶ್ನೆಗಳು ಒಂದು ಕನ್ನಡ ಒಂದು ಮಾದರಿ ಪೇಪರ್ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಈ ಒಂದು ಮೆಥಡಲ್ಲಿ ಅಥವಾ ಈ ಒಂದು ಇದರಲ್ಲಿ ಈ ಒಂದು ಪೇಪರ್ ಅಂತಕ್ಕಂಥದ್ದು ಕೊಡ್ತಾ ಹೋಗ್ತಾರೆ ಕನ್ನಡ ಲ್ಯಾಂಗ್ವೇಜ್ ಒಂದಿಗೆ ಸಂಬಂಧಪಟ್ಟಂತೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅಂದ್ಕೊಳ್ತಾ, ಈ ವಿಡಿಯೋ ಇಷ್ಟ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ, thank you for watching.